ಕತ್ತರಿಗುಪ್ಪೆಯಲ್ಲಿ ಗಂಗಮ್ಮ ದೇವಸ್ಥಾನಕ್ಕೆ ಕಲಶ ಪ್ರತಿಷ್ಠಾಪನೆ. Chintamani ತಾಲೂಕಿನ ಕತ್ತರಿಗುಪ್ಪೆ ಗ್ರಾಮದಲ್ಲಿ ಇಂದು ಗಂಗಮ್ಮ ದೇವಸ್ಥಾನಕ್ಕೆ ಕಲಶ ಪ್ರತಿಷ್ಠಾಪನೆ. ಇನ್ನು ದೇವಸ್ಥಾನದ ಪ್ರಧಾನ ಅರ್ಚಕರು ಮಾತನಾಡಿ, ಈ ದೇವಸ್ಥಾನ ಸುಮಾರು 300 ವರ್ಷಗಳ ಪುರಾತನವಾದದ್ದು ಆಗಿದ್ದು, ಈ ದೇವಸ್ಥಾನಕ್ಕೆ ನಮ್ಮ ಪೂರ್ವಜರ ಕಾಲದಿಂದ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆಸಿಕೊಂಡು ಬರುತ್ತಿದ್ದು, ದೇವಸ್ಥಾನವು ಹಳೆಯದು ಆಗಿದ್ದರಿಂದ ಮಳೆಗಾಲದಲ್ಲಿ ಗೋಡೆಗಳು ಕುಸಿದು ಬಿದ್ದು ದೇವಸ್ಥಾನವು ಕಟ್ಟಲು ಅನೇಕ ಜನರು ಸಹಾಯ ಹಸ್ತದಿಂದ ಇವತ್ತಿನ ದಿನ ದೇವಸ್ಥಾನವನ್ನ ಪೂರ್ಣಗೊಳಿಸಿದ್ದೇವೆ. ದೇಣಿಗಳು ನೀಡಿರುವವರು ಜಿಕೆ ಕೃಷ್ಣಾರೆಡ್ಡಿ ಅವರು 4 ಲಕ್ಷ, ಕೆಎಂ ಕೃಷ್ಣಾರೆಡ್ಡಿ, ಇಂಜಿನಿಯರ್ ನಾಗರಾಜು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಯರ್ರಪ್ಪ, ಟಿಪಿಎಸ್ ಮಾಜಿ ಸದಸ್ಯರಾದ ಮುನಿ ಆಂಜನಪ್ಪ, ನರಸಿಂಹಪ್ಪ, ಗಂಗಾಧರಪ್ಪ, ಕೆಎಸ್ ನಾರಾಯಣಪ್ಪ, ವೆಂಕಟೇಶಪ್ಪ, ಮೋಟಮಪ್ಪ, ಮೋಟಾರ್ ನಾಗೇಶ್, ನರಸಿಂಹಪ್ಪ ಮಗನಾದ ನಾಗೇಶ್, ಇನ್ನು ಅನೇಕ ಜನರು ಹಾಗೂ ಊರಿನ ಗ್ರಾಮಸ್ಥರು ದೇವಸ್ಥಾನಕ್ಕೆ ದೇಣಿಗೆಯನ್ನ ನೀಡಿರುತ್ತಾರೆ ಎಂದು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಊರಿನ ಎಲ್ಲ ಗ್ರಾಮಸ್ಥರು ಹಾಜರಿದ್ದರು.